ಹಲೋ ಗೈಸ್, ಬೆಳಿಗ್ಗೆ ಬುಲ್ಸ್ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. Paradeep narwal pkl season 11 ಹೊರಗೆ. ಬುಲ್ಸ್ ತಂಡ ಏನಪ್ಪ ಅಂದರೆ ಈ ಒಂದು ಸೀಸನ್ನಲ್ಲಿ ವರ್ಸ್ಟ್ ಆಟ ಆಡಿದೆ. ಬಟ್ ಯಾವುದೇ ಮ್ಯಾಚ್ ನಾವು ಗೆಲ್ಲೋಕ್ಕಾಗ್ತಿಲ್ಲ. ಅಂದರೆ ಕೇವಲ ಎರಡು ಪಂದ್ಯ ಗೆದ್ದು ಬುಲ್ಸ್ ಏನಪ್ಪ ಅಂದರೆ ಒಂದು ಸೀಸನ್ನಲ್ಲಿ ಆಡಿದೆ. ನಮ್ಮ ಬುಲ್ಸ್ ತಂಡದ ಕಳಪೆ ಆಟ ಏನಪ್ಪ ಅಂದರೆ ಇದೀಗ ಎದ್ದು ಕಾಣ್ತದೆ. ಬಟ್ ರೈಡರ್ಗಳ ಕೊರತೆ ತುಂಬಾ ಇಲ್ಲಿ ಬುಲ್ಸ್ ತಂಡಕ್ಕಿದೆ. ಬಟ್ ಇವತ್ತಿನ ಒಂದು ಪಂದ್ಯ ಏನಪ್ಪ ಅಂದರೆ ಹರಿಯಾಣ ಸ್ಟೀಲರ್ಸ್ ವಿರುದ್ಧ ನಾವು ಆಡ್ತೀವಿ. ಅಂದರೆ ಹರಿಯಾಣ ಸ್ಟೀಲರ್ಸ್ ಅಂದರೆ ಬಲಿಷ್ಠ ಶಾದ್ಲು ಅವ್ರ ಜೊತೆಗೆ ನಾವು ಇಲ್ಲಿ ರೈಡ್ ಮಾಡಬೇಕಾಗುತ್ತೆ. ಹೀಗಾಗಿ ಅವರ ವಿರುದ್ಧ ಪಾಯಿಂಟ್ ತರಬೇಕಾದ್ರೆ ಬಲಿಷ್ಠ ರೈಡರ್ಗಳು ನಮ್ಮ ಹತ್ರ ಇರಬೇಕು. ಇನ್ನು ಅದೇ ಥರ ಬುಲ್ಸ್ ತಂಡಕ್ಕೆ ಯುವ ಆಟಗಾರರಾದ ಪಂಕಜ್ ಅವರಿಗೆ ಅವಕಾಶ ಕೊಡಬೇಕು. ಇನ್ನು ಅದೇ ಥರ ಲಕ್ಕಿ ಧನ್ಕರ್ ಅವರು ನಮ್ಮ ತಂಡಕ್ಕೆ ಬರಬೇಕು. ಅಜಿಂಕ್ಯ ಪವಾರ್ ಕೂಡ ತಂಡದಲ್ಲಿದ್ದಾರೆ. ಬಟ್ ನಮ್ಮ ತಂಡದಲ್ಲಿ Paradeep narwal ಅವರನ್ನು pkl season 11 ಹೊರಗೆ ಹಾಕಬೇಕು. ಯಾಕಂದರೆ ಅವರು ಕಳಪೆ ಆಟ ಆಡಿದ್ದಾರೆ. ಬಟ್ ನಿನ್ನೆಯ ಪಂದ್ಯದಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಆಡಿದರು. ಬಟ್ ಯುವ ಆಟಗಾರರಿಗೆ ಅವಕಾಶ ಕೊಟ್ಟು ಒಂದು ಬದಲಾವಣೆ ಮಾಡಬೇಕು. ಅಂದರೆ ನಮ್ಮ ಬುಲ್ಸ್ ತಂಡ ಅಂತೂ ಈ ಬಾರಿ ಪ್ಲೇ ಆಫ್ ಅಂತೂ ತಲುಪೋದಿಲ್ಲ. ಹೀಗಾಗಿ Paradeep narwal ಅವರಿಗೆ ರೆಸ್ಟ್ ನೀಡಿ ಯುವ ಆಟಗಾರ ಜತಿನ್ ಪೋಗಟ್, ಪ್ರಮೋದ್ ಸೈಸಿಂಗ್ ಅಂತ ಆಟಗಾರರು ಬುಲ್ಸ್ ತಂಡಕ್ಕೆ ಬರಬೇಕು. ಇದು ಏನಪ್ಪ ಅಂದರೆ ಬೆಳಿಗ್ಗೆ ಬುಲ್ಸ್ ತಂಡದಲ್ಲಿ ದೊಡ್ಡ ಬದಲಾವಣೆ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ bulls starting 7 ಈ ಒಂದು ಪಂದ್ಯಕ್ಕೆ ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ.